ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ತನ್ನ ಒಂದು ವರ್ಷದ ಮುಕ್ತಾಯ ಆಗಿ ಎರಡನೇ ವರ್ಷಕ್ಕೆ ಕಾಲಿಡುವಂಥ ಸಂದರ್ಭದಲ್ಲಿ ಈ ಭಾಗದಲ್ಲಿ ಸಂಘಟನೆಯನ್ನು ಅನ್ನೋ ನಿಟ್ಟಿನಲ್ಲಿ ನಮ್ಮ ಮಹಿಳಾ ಮುಖಂಡರಂಥ ಶ್ರೀಮತಿ ಶಿರೀಶ್ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಇಲ್ಲಿ ಹೊಸದಾಗಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ರು ಮೂಲಕವಾಗಿ ಮುಂದಿನ ಒಂದು ನಡೀತಕ್ಕಂತಹ ರಾಜ್ಯ ಸಮಾವೇಶಕ್ಕೆ ಎಲ್ಲರೂ ಕೂಡ ಸಜ್ಜುಗೊಳಿಸುವಂಥ ನಿಟ್ಟಿನಲ್ಲಿ ಇಡೀ ರಾಜ್ಯಾದ್ಯಂತ ಈಗಾಗಲೇ ನಾವು ಬಹುತೇಕ ಆಗ ಈಗಾಗಲೇ ಕೋಲಾರ ಮತ್ತು ಕನಕಪುರ ರಾಮನಗರ ಈ ರೀತಿ ಅನೇಕ ಕಡೆ ನಾವು ಈಗಾಗಲೇ ಸಭೆಗಳ ಮೂಲಕವಾಗಿ ಸಂಘಟನೆ ಮಾಡಿ ಒಂದು ರಾವ್ಯ ಸಮಾವೇಶವನ್ನು ನಡೆಸಬೇಕಂತೇಳಿ ತೀರ್ಮಾನ ಮಾಡಿದ್ದೀವಿ ಆ ಕಾರ್ಯಕ್ರಮ ಪೂರ್ವಕವಾಗಿ ನಾವೆಲ್ಲರೂ ಕೂಡ ಸಂಘಟನೆ ಇದ್ದೀವಿ ಇಲ್ಲೇ ನಾವು ಕಳೆದ ಮೂವತ್ತು ಎರಡು ವರ್ಷಗಳ ಒಂದು ಹೋರಾಟದ ಜೀವನದಲ್ಲಿ ಇವತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆನ ಒಂದು ಜನರಲ್ಲಿ ಜಾಗೃತಿ ಮೂಡಿಸಿ ಸಮ ಸಮಾಜನ ನಿರ್ಮಾಣ ಮಾಡಬೇಕು ಹಸಿವು ಮುಕ್ತ ಭಾರತವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಒಂದು ಸಂಕಲ್ಪದಲ್ಲಿ ಇವತ್ತೆಲ್ಲ ಕೂಡ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಮುಖಂಡರುಗಳು ಕಾರ್ಯಕರ್ತರು ಒಟ್ಟಿಗೆ ಕೆಲಸ ಮಾಡ್ತಾಯಿದ್ದೀವಿ ಸರ್ಕಾರದಲ್ಲಿ ಸಿಗ್ತಕ್ಕಂತಹ ಅನೇಕ ಅನುದಾನಗಳನ್ನು ಕೊಡಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಬಡವರವಾಗಿ ನಿರಂತರ ಹೋರಾಟವನ್ನು ಸಂಘಟನೆ ಮಾಡ್ಕೊಂಡು ಬರ್ತಾಯಿದೆ ಈ ನಿಟ್ಟಿನಲ್ಲಿ ಇವತ್ತು ನಾವು ಈ ಒಂದು ಭಾಗದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಹೊಸಕೋಟೆ ತಾಲೂಕು ಭಾಗದಲ್ಲಿ ಸಂಘಟನೆ ಕಾರ್ಯಕರ್ತನ ಹುಟ್ಟಾಕುವ ಜೊತೆಯಲ್ಲಿ ಎಲ್ಲರೂ ಕೂಡ ಸಂಘಟನೆ ಮಾಡಬೇಕು ಈ ಭಾಗದಲ್ಲಿ ಪ್ರಬಲವಾಗಿ ಬೆಳೆಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಸಭೆಯನ್ನು ಕರೆದಿದ್ದೇವೆ ಹಾಗಾಗಿ ಹೊಸ ಪದಾಧಿಕಾರಿಗಳನ್ನು ಕೂಡ ಆಯ್ಕೆ ಮಾಡಿ ಎಲ್ಲರಿಗೂ ಜೈವಿ ಇವತ್ತು ಹೊಸಕೋಟೆ ತಾಲೂಕು ಹೊಸ ಪದಾ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಕೊಂಡಿದ್ದೀವಿ ಮುಂದಿನ ದಿನಗಳಲ್ಲಿ ಇನ್ನು ಸಂಘಟನೆ ದೊಡ್ಡದಾಗಿ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಇನ್ನು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯನ್ನು ಹೊಸಕೋಟೆ ತಾಲೂಕಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬೆಳ್ತೂರು ವೆಂಕಟೇಶ್ ಅವರ ಸಾರಥ್ಯದಲ್ಲಿ ನಾವು ಇವತ್ತಿನ ದಿವಸ ಮಹಿಳಾ ಘಟಕವನ್ನು ನಾವು ಉದ್ಘಾಟನೆ ಮಾಡಿ ಮತ್ತು ಹೊಸ ಪದಾಧಿಕಾರಿಗಳನ್ನು ನೇಮಕ ಮಾಡುವುದರ ಮೂಲಕ ಈ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸೇನೆ ಇತ್ತು ನಾವು ಸೇನೆಯನ್ನು ಹೋರಾಡದ ಇತಿಹಾಸದ ದಿನಗಳನ್ನು ನಾವು ನೆನಪಾಗಿರ್ತಕ್ಕಂಥ ನಮ್ಮ ಗುರುಗಳಾದಂಥ ಜಿಗ್ನೀಶ್ ಶಂಕರನ್ನವರು ಸಂದರ್ಭದಲ್ಲಿ ಕೆಲವು ಮನೆಯಲ್ಲೇ ಒಡಕೆ ತೊಡಗಲಿದ್ದಾಗ ಸಂಘಟನೆಗಳನ್ನು ಸಹ ಏರ್ಪೆರುಗಳಾಗಿರುತ್ತೆ ಆ ಏರ್ಪೆರುಗಳಾಗಿರ್ತಕ್ಕಂಥ ಸಂಘಟನೆಯಲ್ಲಿ ನಾವು ಇವತ್ತೊಂದು ಸೇನೆಯಿಂದ ನಾವು ಹೊರಗಡೆ ಬಂದು ಸಂಘಟನೆಯನ್ನು ನಾವು ಉದ್ಘಾಟನೆ ಮಾಡಿ ಉದ್ದ ಸಂಘಟನೆಯನ್ನು ಹುಟ್ಟುಹಾಕಿ ಒಂದು ವರ್ಷಗಳ ಕಾಲಯಾನವನ್ನು ಮೆಟ್ಟಿ ನಿಂತು ಅದು ಒಂದು ವರ್ಷವನ್ನು ದಾಟಿ ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡತಕ್ಕಂಥ ಈ ಸಂದರ್ಭದಲ್ಲಿ ನಾವು ಎರಡನೇ ಒಂದನೇ ವರ್ಷದ ವಾರ್ಷಿಕೋತ್ಸವವನ್ನು ನಾವು ಮಾರ್ಚ್ ಇಪ್ಪತ್ತೇಳಕ್ಕೆ ನಾವು ಮ ಬಹಳ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡಬೇಕನ್ನೋ ಒಂದು ನಿಟ್ಟಿನಲ್ಲಿ ಅಲ್ಲಲ್ಲಿ ನಾವು ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಅಲ್ಲಲ್ಲಿ ನಾವು ಈ ಒಂದು ಕಾರ್ಯಕ್ರಮಗಳನ್ನು ಆಯೋಜಿಸಿ ಮುಂದಿನ ಒಂದು ಮುಂದಿನ ತಿಂಗಳ ಮಾರ್ಚ್ ತಿಂಗಳ ಇಪ್ಪತ್ತೇಳನೇ ತಾರೀಕಿನಂದು ನಾವು ಈ ಒಂದು ಮೊದಲನೇ ವರ್ಷಕ್ಕೆ ಮೊದಲನೇ ವರ್ಷಿಕ ವಾರ್ಷಿಕೋತ್ಸವವನ್ನು ಯಾವ ರೀತಿ ನಾವು ಹಮ್ಮಿಕೋಬೇಕು ಯಾವ ರೀತಿ ನಾವು ಮುಂದಿನ ದಿನಗಳಲ್ಲಿ ಈ ಸಂಘಟನೆ ಯಾವ ರೀತಿ ಪ್ರಬಲವಾಗಿ ಬೆಳೆಸಬೇಕು ಇದು ರಾಜಕೀಯ ಪ ರಾಜಕ ರಾಜಕೀಯ ಪಕ್ಷಗಳೊಂದಿಗೆ ನಾವು ಒಗ್ಗೂಡಬೇಕಾ ಇಲ್ಲ ನಮ್ಮದೇ ಆದಂಥ ದೇಹಗಳೊಂದಿಗೆ ನಾವು ಈ ಸಂಘಟನೆಯನ್ನು ಉತ್ತಮವಾದಂಥ ಬೆಳೆಯ ಉತ್ತಮ ಉತ್ತಮವಾದಂಥ ದಿಸೆಯತ್ತ ನಾವು ಕೊಂಡೊಯ್ಯಬೇಕೆನ್ನುವಂಥ ರೀತಿಯಲ್ಲಿ ನಾವು ಇದನ್ನು ಎಲ್ಲ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಾಯಕರುಗಳನ್ನೊಟ್ಟಿಗೆ ನೊಟ್ಟಿಗೆ ನಾವು ಇದು ವಿಮರ್ಶಿಸಿ ಚರ್ಚಿಸಿ ನಾವು ಇವು ಸಂಘಟನೆಯನ್ನು ಮುಂದಿನ ದಿನಗಳಲ್ಲಿ ಉತ್ತಮವಾದಂಥ ಪಕ್ಷವನ್ನಾಗಿ ಬೆಳೆಸುವುದರ ಮೂಲಕ ಮತ್ತು ಸಂಘಟನೆಯನ್ನು ಮಾಡುವುದರ ಮೂಲಕ ನಾವು ಸಂಘರ್ಷಿತರಾಗಿದ್ದೀವಿ ಮತ್ತು ಸಂಘರ್ಷ ಸಂಘಟಿತರಾಗಿದ್ದೀವಿ ಎನ್ನುವಂಥ ರೀತಿಯಲ್ಲಿ ಎಲ್ಲ ನಮ್ಮ ಒಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಾಯಕರುಗಳ ನೊಟ್ಟಿಗೆ ನಾವು ಚರ್ಚಿಸಿ ಈ ಮುಂದಿನ ದಿನಗಳಲ್ಲಿ ಈ ಒಂದು ಸಂಘಟನೆಯನ್ನು ಉತ್ತಮವಾದಂತಹ ಪ್ರಬಲವಾದಂಥ ಒಂದು ಸಂಘಟನೆಯನ್ನು ಬೆಳೆಸುವುದರ ಮೂಲಕ ಒಂದು ಕೊಂಡೊಯ್ಯುವುದರ ಮೂಲಕ ನಾವು ಇವತ್ತು ಸಹ ಈ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಈ ಪ್ರಸ್ತುತಪಡಿಸುವುದರ ಮೂಲಕ ಮಾಧ್ಯಮಗಳ ಮೂಲಕ ಪ್ರಸಾರ ಮಾಡುವುದರ ಮೂಲಕ ನಾವು ಈ ಸಂಘಟನೆಯನ್ನು ನಾವು ಬೆಳೆಸ್ತಾ ಇದ್ದೀವಿ ಅದಕ್ಕೆ ಈ ಒಂದು ಹೊಸಕೋಟೆ ತಾಲೂಕಿನಲ್ಲಿ ಈ ಸಂಘಟನೆಯನ್ನು ನಾವು ಹುಟ್ಟಾಕಿದ್ದೀವಿ ನಮ್ಮ ಮಹಿಳಾ ಹೋರಾಟಗಾರ್ತಿಯಾದಂತಹ ನಮ್ಮ ಶಿರೀಷಾ ಮೇಡಮ್ರವರ ನೇತೃತ್ವದಲ್ಲಿ ನಮ್ಮ ವೆಂಕಟೇಶ್ ಅವರವರ ನೇತೃತ್ವದಲ್ಲಿ ರಾಮಚಂದ್ರ ಚಿಂಟೋರ್ ಜಿ ರಾಮಚಂದ್ರ ರಾಜ್ಯ ಸಂಘಟನೆ ಪ್ರ ಪ್ರಧಾನ ಕಾರ್ಯದರ್ಶಿಗಳು ಮಂಜುನಾಥ್ ಮೂರ್ತಿ ನಮ್ಮ ಚಂದ್ರಪ್ಪನವರ ರೊಟ್ಟಿಗೆ ಈ ನಾಯಕರೊಟ್ಟಿಗೆ ನಾವು ಈ ಸಂಘಟನೆಯನ್ನು ಪ್ರಬಲವಾಗಿ ಬೆಳೆಸ್ತೀವಿ ಅಂತ ಹೇಳ್ಬಿಟ್ಟು ಈ ಭಾಗದಲ್ಲಿ ಸಹ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ ಇದು ಉತ್ತಮವಾದಂಥ ಸಂಘಟನೆಯಾಗಿ ಪರಿವರ್ತನೆ ಆಗುತ್ತೆ ಬೆಳೆಯುತ್ತೆ ಅನ್ನೋದ್ರ ಮೂಲಕ ನಾ ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ಪ್ರಸ್ತುತ ಪಡಿಸ್ತೇವೆ ನಮ್ಮ ಹೆಸರು ಜಿ ಚಿಕ್ಕನಾರಾಯಣ ಅಂತೇಳಿ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ ನಾವು ಕಾರ್ಯನಿರ್ವಹಿಸ್ತೀವಿ